ನೀವು ಅಂದ್ಕೊಂಡಿರ್ತೀರಿ ಎಲ್ಲವೂ ಚೆನ್ನಾಗಿದೆ ಅಂತ, ಆದರೆ ಸಿಂಹರಾಶಿಯವರಿಗೆ ನಾವು ಯಾರನ್ನು ಅತಿಯಾಗಿ ನಂಬಿರ್ತೀವಿ, ಯಾರ ಜೊತೆ ಜಾಸ್ತಿ ಒಡನಾಟವನ್ನು ಇಟ್ಕೊಂಡಿರ್ತೀವಿ, ಯಾರ ಜೊತೆ ಜಾಸ್ತಿ ನಮ್ಮ ವಿಚಾರಗಳನ್ನು ವಿನಿಮಯವನ್ನು ಮಾಡ್ಕೊಂಡಿರ್ತೀವಿ, ಅವರೇ ನಮಗೆ ಮಾರಕವಾಗ್ತಾರೆ. ಕೊನೆಗೆ ಹೆಂಗೆ ಅಂತ ಅಂದ್ರೆ, ನಮ್ಮ ಬಗ್ಗೆ ತಂದೆ ತಾಯಿಗಳು ಸಹಿತ ನಮಗೆ ಚಾಡಿ ಹೇಳುವಂಥ ಸ್ಥಿತಿಗೆ ಹೋಗ್ಬಿಡ್ತಾರೆ. ಹೆಂಡತಿ ಮಕ್ಕಳು ಸಹಿತ ನಮ್ಮನ್ನ ಕಂಡಾಗ ಇನ್ನೊಬ್ಬರ ಜೊತೆ ಹೊಗಳಿಕೆ ಮಾತನಾಡೋಕ್ಕಿಂತಲೂ ಸಹ ತೆಗಳಿ ಮಾತೆ. ಯಾಕೆ ಅಂತ ಅಂದ್ರೆ, ಯಾಮಾರಿದ್ರಿ ಅಂತ ಅಂದ್ರೆ ಸ್ವಲ್ಪ ನಾವೇನೋ ಉಡಾಫೆ, ಸ್ವಲ್ಪ ಅಜಾಗರೂಕತೆ ನಾವೇನೋ ತೋರಿಸ್ತೋ ಅಂತ ಅಂದ್ರೆ, ಈ ಜನವರಿ ತಿಂಗಳಾಗುವಂಥ ನಷ್ಟ ಸುಮಾರು 5-6 ತಿಂಗಳ ಕಾಲ ನಿಮ್ಮನ್ನು ಕಾಡಲಿಕ್ಕೆ ಮತ್ತು ಸಮಸ್ಯೆ ಕೊಡಲಿಕ್ಕೆ, ತೊಂದರೆ ಕೊಡಲಿಕ್ಕೆ ಅದು ಈಗಲೇ ನಿಮಗೆ ನಾಂದಿಯನ್ನಾಡ್ಬಿಡುತ್ತೆ. ಆದ್ದರಿಂದ ಶ್ರೀ ಗುರುಭ್ಯೋ ನಮಃ, ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ಮಾಸ ಭವಿಷ್ಯದಲ್ಲಿ ಜನವರಿ ಮಾಸ ಭವಿಷ್ಯ 2025ನೇ ಇಸ್ವಿ ಆರಂಭವಾಯಿತು. ಆರಂಭ ದಿನಗಳಲ್ಲಿ ಏನೇನೋ ನಿರೀಕ್ಷೆಗಳನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗಾದರೆ ಆ ನಿರೀಕ್ಷೆ ಯಾವ ರೀತಿಯಲ್ಲಿರ್ಬೋದು ಸಿಂಹರಾಶಿವರಿಗೆ? ಸಿಂಹರಾಶಿಯಲ್ಲಿ ನೋಡಿ, ಸಿಂಹರಾಶಿಗೆ ಎರಡನೇ ಮನೆಯಲ್ಲಿರುವಂತಹ ಕೇತುಗ್ರಹ, 12ನೇ ಮನೆಯಲ್ಲಿರುವಂತಹ ಕುಜಗ್ರಹ, ಸಿಂಹರಾಶಿಗೆ ನೇರವಾಗಿ ದೃಷ್ಟಿಯನ್ನು ಬಿಟ್ಟಿರುವಂತಹ ಶುಕ್ರ ಅಂಡ್ ಶನಿ, ಇಷ್ಟು ಗ್ರಹಗಳು ಸಹ ನಿಮಗೆ ಉನ್ನತ ಮಟ್ಟದಲ್ಲಿರುವಂಥ ಸ್ಥಾನವನ್ನು ಸಹ ಕಳ್ಕೊಳ್ಳುವಂತಹ ಸಮಸ್ಯೆಗಳನ್ನು ತಂದೊಡ್ತಾರೆ. ನೀವು ಅಂದ್ಕೊಂಡಿರ್ತೀರಿ ಎಲ್ಲವೂ ಚೆನ್ನಾಗಿದೆ ಅಂತ, ಆದರೆ ಸಿಂಹರಾಶಿಯವರಿಗೆ ನಾವು ಯಾರನ್ನು ಅತಿಯಾಗಿ ನಂಬಿರ್ತೀವಿ, ಯಾರ ಜೊತೆ ಜಾಸ್ತಿ ಒಡನಾಟವನ್ನು ಇಟ್ಕೊಂಡಿರ್ತೀವಿ, ಯಾರ ಜೊತೆ ಜಾಸ್ತಿ ನಮ್ಮ ವಿಚಾರಗಳನ್ನು ವಿನಿಮಯವನ್ನು ಮಾಡ್ಕೊಂಡಿರ್ತೀವಿ, ಅವರೇ ನಮಗೆ ಮಾರಕವಾಗ್ತಾರೆ. ಕೊನೆಗೆ ಹೆಂಗೆ ಅಂತ ಅಂದರೆ, ನಮ್ಮ ಬಗ್ಗೆ ತಂದೆ ತಾಯಿಗಳು ಸಹಿತ ನಮಗೆ ಚಾಡಿ ಹೇಳುವಂಥ ಸ್ಥಿತಿಗೆ ಹೋಗ್ಬಿಡ್ತಾರೆ. ಹೆಂಡತಿ ಮಕ್ಕಳು ಸಹಿತ ನಮ್ಮನ್ನು ಕಂಡಾಗ ಇನ್ನೊಬ್ಬರ ಜೊತೆ ಹೊಗಳಿಕೆ ಮಾತನಾಡೋಕ್ಕಿಂತಲೂ ಸಹ ತೆಗಳಿ ಮಾತನಾಡುವಂಥ ಸಾಧ್ಯತೆಗಳು ಜಾಸ್ತಿ ಆಗ್ಬಿಡುತ್ತೆ. ಯಾಕೆ ಅಂತಂದರೆ, ನಿಮಗೆ ಮುಖ್ಯವಾಗಿ ಶುಕ್ರನು ದೃಷ್ಟಿ ಬಿಡ್ತಿದ್ದಾನೆ, ಶನಿಗ್ರಹವು ನಿಮಗೆ ಸಿಂಹರಾಶಿಗೆ ಕ್ರೂರ ದೃಷ್ಟಿ ಇದೆ, ಜೊತೆಲಿ ಆರೋಗ್ಯದಲ್ಲಿ ವ್ಯತ್ಯಾಸಕ್ಕೋಸ್ಕರ ಕುಜಗ್ರಹ ಕೆಟ್ಟ ಸ್ಥಾನದಲ್ಲಿದ್ದಾರೆ. ಇದೆಲ್ಲವೂ ಸಹ ಇದ್ದರೂ ಸಹ ಎಂಥ ಸಮಸ್ಯೆಗಳನ್ನು ಬಂದರೂ ಸಹ ಒಂದು ಧೈರ್ಯ, ಮಂಡು ಧೈರ್ಯವನ್ನು ಮಾಡ್ಕೊಳ್ತೀರಿ. ಯಾಕೆಂದರೆ ಚಂದ್ರಗ್ರಹ ಚೆನ್ನಾಗಿರೋದ್ರಿಂದ ಮೊಂಡು ಧೈರ್ಯ ಅಂತ ನಾವು ಹೇಳ್ಬೋದು. ಆಗಿದ್ದೆಲ್ಲ ಆಗಲಿ ಬಿಡ್ರಿ, ಅವನೇನಾರ ಅಂದ್ಕೊಂಡು ಹೋಗ್ಲಿ ಬಿಡ್ರಿ, ನನಗೆ ಗೊತ್ತಿದೆ ನಾನು ಮಾಡೋದು ಅನ್ನುವಂಥ ಒಂದು ಮೊಂಡು ಧೈರ್ಯವನ್ನುಗಳನ್ನು ಮಾಡ್ಕೊಳ್ತೀರಿ. ಅದನ್ನು ಬಿಟ್ಟರೆ ಈ ಮಾಸ, ನಾನು ಹೇಳುವಂಥ ಜನವರಿ ಮಾಸ ಮಾತ್ರ ಸಿಂಹರಾಶಿಯವರು ಸ್ವಲ್ಪ ಜಾಗ್ರತೆ, ಎಚ್ಚರಿಕೆ ಇದೆಲ್ಲವೂ ಸಹ ನೀವು ವಹಿಸ್ಕೊಳ್ಬೇಕಾಗುತ್ತೆ.
ಸ್ವಲ್ಪ ಯಾಮಾರಿದ್ರಿ ಅಂತ ಅಂದರೆ, ಸ್ವಲ್ಪ ನಾವೇನೋ ಉಡಾಫೆ, ಸ್ವಲ್ಪ ಅಜಾಗರೂಕತೆ ನಾವೇನೋ ತೋರಿಸ್ತೋ ಅಂತ ಅಂದರೆ, ಈ ಜನವರಿ ತಿಂಗಳಾಗುವಂಥ ನಷ್ಟ ಸುಮಾರು 5-6 ತಿಂಗಳ ಕಾಲ ನಿಮ್ಮನ್ನು ಕಾಡಲಿಕ್ಕೆ ಮತ್ತು ಸಮಸ್ಯೆ ಕೊಡಲಿಕ್ಕೆ, ತೊಂದರೆ ಕೊಡಲಿಕ್ಕೆ ಅದು ಈಗಲೇ ನಿಮಗೆ ನಾಂದಿಯನ್ನು ಆಡ್ಬಿಡುತ್ತೆ. ಆದ್ದರಿಂದ ಈ ಸಂದರ್ಭ ಜನವರಿ ತಿಂಗಳು ನಿಮಗೆ ಆದಷ್ಟು ಸಹ ಎಚ್ಚರಿಕೆ, ಅಜಾಗರೂಕತೆಯನ್ನು ವಹಿಸದೆ ಜಾಗರೂಕತೆಯರಾಗಿರ್ಬೇಕು ನೀವು. ಈ ಸಂದರ್ಭವನ್ನು ಉತ್ತಮವಾದಂತಹ ಮಾಸವನ್ನಾಗಿ, ಉತ್ತಮವಾದಂತಹ ದಿನಗಳನ್ನಾಗಿ ಸಿಂಹರಾಶಿಯವರು ಮಾಡ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು? ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ, ತಂದೆಯ ಜೊತೆಯಲ್ಲಿ ವಾಗ್ವಾದವನ್ನು ಕಡಿಮೆ ಮಾಡಿ, ಹೆಂಡತಿ ಮಕ್ಕಳು ಕುಟುಂಬದಲ್ಲಿ ಏನೇ ಸಣ್ಣ ಪುಟ್ಟ ಬಂದರೂ ಸಹ ಯಾವುದಕ್ಕೂ ಸಹ ತದ್ವಿರುದ್ಧವಾದಂಥ ಮಾತುಗಳನ್ನು, ಅವಹೇಳನವಾದಂಥ ಮಾತುಗಳನ್ನು ಮತ್ತು ಅವಮಾನಗಳ ಮಾತುಗಳನ್ನು ಆಡದೆ ಮೌನಕ್ಕೆ ಜಾರುವಂತಹ ಈ ಜನವರಿ ತಿಂಗಳನ್ನು ನೀವು ಮಾಡಿಕೊಳ್ಬೇಕು. ಇದ್ದಾಗ ನೀವು ಒಂದನ್ನು ಮಾತಾದಾಗ ಅದಕ್ಕೆ ರೆಕ್ಕೆ ಪುಕ್ಕಗಳು ಹಚ್ಚಿ ನಿಮ್ಮ ಬೇರೆ ಬೇರೆ ಮಾತುಗಳು ಹೋಗೋದಕ್ಕೆ ನಿಮಗೆ ಕಡಿಮೆ ಆಗಲಿಕ್ಕೆ ಭಾಳ ಅನುಕೂಲವನ್ನು ಮಾಡುತ್ತೆ. ಆದ್ದರಿಂದ ಅದನ್ನು ಜಾಗರೂಕತೆಯಾಗಿರಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅಂತ ಸಿಂಹರಾಶಿಯವರಿಗೆ ಹೇಳ್ಬೋದು. ಸಿಂಹರಾಶಿಯವರು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಇರೋದ್ರಿಂದ ಕುಜನ ಪೂಜೆ, ಕುಜ ಅಂತ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಆರಾಧನೆ, ಒಂದು ಅರ್ಚನೆ, ಒಂದು ಪೂಜೆ ಏನಾದರೂ ಈ ಜನವರಿ ತಿಂಗಳು ಮಾಡಿಸ್ಕೊಂಬನ್ನಿ. ಫೆಬ್ರವರಿ ತಿಂಗಳಲ್ಲಿ ಈ ಸಮಸ್ಯೆ ಇರೋದಿಲ್ಲ, ಜನವರಿ ತಿಂಗಳು ಮಾತ್ರ ಇರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಹೆಂಗಿರುತ್ತೆ ಅಂತ ನಿಮ್ಮ ಜೊತೆ ಮತ್ತೆ ಭೇಟಿಯನ್ನು ಮಾಡಿ ಮಾತನಾಡ್ತೇನೆ. ನಮಸ್ಕಾರ.